ಹಾಸನ ಜಿಲ್ಲೆಯಲ್ಲಿ ಮಳೆಯಿಂದ ಅಪಾರ ಪ್ರಮಾಣದ ಹಾನಿ. ಮಳೆ ಹಾನಿ ಪ್ರದೇಶಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಭೇಟಿ. ಹೊಳೆನರಸೀಪುರ ಪಟ್ಟಣಕ್ಕೆ ಸಚಿವ ಕೃಷ್ಣ ಬೈರೇಗೌಡ ಭೇಟಿ. ಹೊಳೆನರಸೀಪುರ ಪಟ್ಟಣದ ಇಲಾಹಿ ನಗರಕ್ಕೆ ಭೇಟಿ ನೀಡಿ ಪರಿಶೀಲನೆ. ಹೇಮಾವತಿ ನದಿಯಿಂದ ಹೆಚ್ಚಿನ ನೀರು ಬಿಡುಗಡೆ ಮಾಡಿದ ಹಿನ್ನೆಲೆಯಲ್ಲಿ ಮನೆಗಳಿಗೆ ನುಗ್ಗಿದ ನೀರು. ಮನೆಗಳು ಜಲಾವೃತವಾಗಿ ಮನೆಯಲ್ಲಿದ್ದವರನ್ನು ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಿದ್ದ ತಾಲೂಕು ಆಡಳಿತ. ಸಂಸದ ಶ್ರೇಯಸ್ ಪಟೇಲ್, ಡಿಸಿ ಸತ್ಯಭಾಮ, ಎಸ್ಪಿ ಮೊಹಮ್ಮದ್ ಸುಜೇತಾ ಹಾಗೂ ಇತರೆ ಅಧಿಕಾರಿಗಳ ಉಪಸ್ಥಿತಿ.
ಹೋಲ್ ಬಂದ್ ಮಾಡಿ UGD ಏನು ಬರ್ತದೆ ಅದು ಪಂಪ್ ಮಾಡಿಬಿಟ್ರೆ ಆಗುತ್ತೆ. ತಕ್ಷಣ ಮಾಡೋಕ್ಕಾಗುತ್ತಾ ನೋಡಿ. ಹೋಲ್ ಬಂದ್ ಮಾಡಿಬಿಡಿ. ಅದ್ರ ಬಳಿಗೆ ಒಂದು 5 HP ಏನೋ 10 HP motor ಇಟ್ಬಿಟ್ಟು ಪಂಪ್ ಮಾಡಿ. ಅದರಲ್ಲಿ ಸ್ಲರಿ ಪಂಪ್ ಮಾಡುವಂಥದ್ದು ಬರ್ತದೆ. ಮಾಮೂಲಿ ನಮ್ಮ ಮಾನೋ ಬ್ಲಾಕು ಗೀನೋ ಬ್ಲಾಕ್ ಇಟ್ಟರೆ ಅದು ಬರೀ ನೀರು ಎತ್ತುತ್ತದೆ. ಅದರಲ್ಲಿ ಒಳಗಡೆ ರೋಟರ್ ಇರುತ್ತೆ, ಅಲ್ಲಿ ಕಸ ಕಡ್ಡಿ ಹೋಗಲ್ಲ. ಕೆಲವು ಕಸ ಕಡ್ಡಿ ಸಮೇತ.
ಬನ್ನಿ ಬನ್ನಿ ಬನ್ನಿ. ಫುಲ್ ಅಡ್ಡ ಆಗುತ್ತೆ ಮತ್ತು ಅಡ್ಡ ಆಗ್ತೀನಿ ನೀನು. ಕೈಗೆ. ಓಕೆ.
ಈಗ ಎಲ್ಲಿಂದ ಬರುತ್ತೆ?
ಮೊಬೈಲ್ ಸ್ವಲ್ಪ ಹಿಂದೆ ಕಡೆ. ಸರ್ ಸರ್, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ ಸರ್.